ನಮಸ್ಕಾರ ಬಂಧುಗಳೇ, ಇಲ್ಲಿ ಒಂದು ಆಲದ ಗಿಡ ಒಣಗಿದ ಮರದ ರೆಂಬೆಗಳ ನಡುವೆ ಬೇರು ಬಿಟ್ಟು ಬೆಳೆಯುವ ಪ್ರಯತ್ನವನ್ನು ಮಾಡಿದೆ. ಹಕ್ಕಿಯ ಹಿಕ್ಕೆಯಿಂದ ಬಿದ್ದ ಆಲದ ಮರದ ಬೀಜ ಉತ್ತಮ ಮಣ್ಣು, ನೀರು, ಗೊಬ್ಬರ ಏನೂ ಇಲ್ಲದೆ ಇರುವ ಸವಲತ್ತಿನಲ್ಲಿಯೇ ಬೆಳೆದು ನಿಲ್ಲುವ ಪ್ರಯತ್ನದಲ್ಲಿದೆ. ಅನೇಕರು ಏನನ್ನೂ ಸಾಧಿಸದೆ ನನಗೆ ಯಾರೂ ಸಪೋರ್ಟ್ ಮಾಡಲಿಲ್ಲ, ಮನೆಯಲ್ಲಿ ಪರಿಸ್ಥಿತಿ ಸರಿಯಿಲ್ಲ, ಹೀಗೆ ಅನೇಕ ಕಾರಣಗಳನ್ನು ನೀಡುತ್ತಾರೆ. ಬೆಳೆಯಬೇಕೆಂಬ ಛಲವೊಂದಿದ್ದರೆ, ಸತತ ಪ್ರಯತ್ನ, ದೃಢ ಸಂಕಲ್ಪವಿದ್ದರೆ ಇರುವ ಸವಲತ್ತಿನಲ್ಲಿಯೇ ಬೆಳೆದು ನಿಲ್ಲಬಹುದು. ಪ್ರಕೃತಿಯಲ್ಲಿ ಸಾಧನೆಯ ಜೀವನಕ್ಕೆ ಸ್ಫೂರ್ತಿ ನೀಡುವ ಈ ರೀತಿಯ ಅನೇಕ ನಿದರ್ಶನಗಳು ಸಿಗುತ್ತವೆ. ಅವುಗಳನ್ನು ಗಮನಿಸಿ ಬದುಕಿಗೆ ಅಳವಡಿಸಿಕೊಂಡು ಬೆಳೆಯುವುದು ಜಾಣತನ. ನಮಸ್ಕಾರ.